ಸ್ನೇಹಿತರೆ, ಭರವಸೆಯಿಂದಿರೋಣ. ಯಾರ ಬಳಿ ಭರವಸೆ ಇದೆಯೋ ಆತ ಲಕ್ಷ ಸಾರಿ ಬಿದ್ದರೂ ಸೋಲೋದಿಲ್ಲ. ಭರವಸೆ ಆತನನ್ನ ಮತ್ತೆ ಮತ್ತೆ ಎದ್ದು ನಿಲ್ಲಿಸುತ್ತದೆ. ಆಸ್ಪತ್ರೆಯ ECG ಪರದೆಯಲ್ಲಿ ಏರುಪೇರು ಇದ್ದರೇನೆ ರೋಗಿ ಬದುಕಿದ್ದಾನೆ ಎಂದರ್ಥ. ಜೀವನದಲ್ಲೂ ಏರುಪೇರು ಇದೆ ಎಂದರೆ ವ್ಯಕ್ತಿಯ ಬದುಕು ಜೀವಂತವಾಗಿದೆ ಎಂದರ್ಥ. ಬಾಣ ಹಿಂದಕ್ಕೆ ಸರಿಯದೆ ಮುಂದಕ್ಕೆ ಗುರಿಯ ಕಡೆ ಹಾರೋದಿಲ್ಲ. ಎಷ್ಟೇ ದುಬಾರಿ ವಾಹನವಾದರೂ ಕೆಲವೊಮ್ಮೆ ಹಿಮ್ಮುಖವಾಗಿ ಚಲಿಸದೆ ಅದಕ್ಕೆ ಸರಿಯಾದ ಪಥದಲ್ಲಿ ಬರಲು ಸಾಧ್ಯವಾಗೋದಿಲ್ಲ. ಕಾಲಿಗೆ ನೀರು ತಾಗದೆ ಸಮುದ್ರ ದಾಟಬಹುದು, ಆದರೆ ಕಣ್ಣಿಗೆ ನೀರು ಬಾರದೆ ಸಂಸಾರ ದಾಟಲು ಸಾಧ್ಯವಾಗೋದಿಲ್ಲ. ಎಲ್ಲಿಯವರೆಗೆ ಒಂದು ಹಡಗು ಸಮುದ್ರದ ನೀರನ್ನ ತನ್ನೊಳಗೆ ನುಗ್ಗಲು ಬಿಡೋದಿಲ್ಲವೋ ಅಲ್ಲಿಯ ತನಕ ಇಡೀ ಸಮುದ್ರಕ್ಕೆ ಆ ಹಡಗನ್ನ ಮುಳುಗಿಸಲು ಸಾಧ್ಯವಾಗೋದಿಲ್ಲ. ಹಾಗೆ ಎಲ್ಲಿಯವರೆಗೆ ಒಬ್ಬ ಮನುಷ್ಯ ನಕಾರಾತ್ಮಕ ಯೋಚನೆಗಳನ್ನು ತನ್ನೊಳಗೆ ನುಗ್ಗಲು ಬಿಡೋದಿಲ್ಲವೋ ಅಲ್ಲಿಯ ತನಕ ಇಡೀ ಜಗತ್ತಿಗೆ ಆ ಮನುಷ್ಯನನ್ನು ಸೋಲಿಸಲು ಸಾಧ್ಯವಾಗೋದಿಲ್ಲ. ವಿರೋಧಿಸುವವರು ಸ್ಯಾಂಡ್ ಪೇಪರ್ನಂತೆ ತಿಕ್ಕಿ ತಿಕ್ಕಿ ನಮ್ಮನ್ನ ನೋಯಿಸಿದರೂ ಕೊನೆಯಲ್ಲಿ ನಾವೇ ಹೊಳೆಯುತ್ತಿರುತ್ತೇವೆ. ಸ್ಯಾಂಡ್ ಪೇಪರ್ ಕಸದ ಬುಟ್ಟಿಗೆ ಎಸೆಯುತ್ತಾರೆ. ನಿಂದಕರಿರಬೇಕು, ಅವರನ್ನು ನಮ್ಮ ಹತ್ತಿರ ಇಟ್ಟುಕೊಳ್ಳೋಣ. ಉಚಿತವಾಗಿ ಓರೆ ಕೋರೆಗಳನ್ನ ನಿಯತ್ತಿನಿಂದ ತಿದ್ದುವವರು ಅವರು ಮಾತ್ರ. ಎದುರಾಳಿಯನ್ನ ಬಾಯ್ಗಟ್ಟಿ ಮಾಡಿ ಮಾತಿನಲ್ಲಿ ಗೆಲ್ಲುವುದಕ್ಕಿಂತ ಮೌನದಲ್ಲಿ ಸುಮ್ಮನಿದ್ದರೆ ಗೆಲುವು ಸುಲಭವಾಗುತ್ತದೆ. ಮಾತು ಸಾವಿರ ಸಮಸ್ಯೆ ಸೃಷ್ಟಿಸಿದರೆ ಮೌನ ಸಾವಿರ ಪರಿಹಾರ ಸೃಷ್ಟಿಸುತ್ತದೆ. ಜೇನುತುಪ್ಪ ಕದಿಯಬಹುದು, ಅದನ್ನು ತಯಾರಿಸುವ ಕೌಶಲ್ಯವನ್ನು ಕದಿಯಲು ಸಾಧ್ಯವಿಲ್ಲ. ಹಾಗೆ ವ್ಯಕ್ತಿಯನ್ನ ನಕಲು ಮಾಡಬಹುದು, ಆದರೆ ಆತನ ಚಿಂತನೆಯನ್ನ ನಕಲು ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದನ್ನ ನೋಡುವ ಕಣ್ಣುಗಳಿಗೆ ತನ್ನೊಳಗಿನ ತನ್ನನ್ನು ನೋಡಲು ಸಾಧ್ಯವಾಗೋದಿಲ್ಲ. ಉಳಿದವರ ಹೊಗೆಯನ್ನ ನೋಡಲು ಹಾತೊರೆಯುವ ವ್ಯಕ್ತಿಗೆ ತನ್ನ ಹೊಗೆ ಕಾಣಲು ಸಾಧ್ಯವಾಗೋದಿಲ್ಲ. ಯಾವ ಮನುಷ್ಯನೂ ಹುಟ್ಟಿನಿಂದ ಅಜ್ಞಾನಿಯಲ್ಲ. ಆತ ಬೆಳೆದಂತೆ ಆತನ ಒಣ ಹೆಮ್ಮೆ, ಒಣ ಪ್ರತಿಷ್ಠೆ, ಒಣ ಜಂಬ ಆತನನ್ನ ಅಜ್ಞಾನಿಯನ್ನಾಗಿಸುತ್ತದೆ. ಮನುಷ್ಯನಾಗಲಿ ಮೇಣದ ಬತ್ತಿಯಾಗಲಿ ತನ್ನ ನೆತ್ತಿಯ ಮೇಲಿನ ಕೊಬ್ಬನ್ನ ಕರಗಿಸದೆ ಬೆಳಕು ಕಾಣಲು ಸಾಧ್ಯವಿಲ್ಲ.
ಮನಸ್ಸು ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಚಮತ್ಕಾರ, ನಡತೆ ಶುದ್ಧವಾಗಿದ್ದರೆ ಪುರಸ್ಕಾರ, ಬದುಕು ಸರಳವಾಗಿದ್ದರೆ ನಮಸ್ಕಾರ. ಇವೇ ಬದುಕಿನ ಸಾತ್ವಿಕ ಸೂತ್ರಗಳು. ನಂಬಿಕೆಯಲ್ಲಿ ಮೌನವು ಅರ್ಥ ಪಡೆಯುತ್ತದೆ, ಸಂಶಯದಲ್ಲಿ ಪ್ರತಿ ಮಾತು ಅಪಾರ್ಥವಾಗುತ್ತದೆ. ಯಾವುದು ನಮ್ಮದೋ ಅದು ಎಂದೂ ನಮ್ಮಿಂದ ಹೋಗೋದಿಲ್ಲ, ಯಾವುದು ನಮ್ಮದಲ್ಲವೋ ಅದು ಎಂದೂ ನಮ್ಮದಾಗೋದಿಲ್ಲ. ನಮ್ಮ ಮೇಲಿನ ಭರವಸೆಯನ್ನ ನಾವೇ ಬೆಳಗಿಸೋಣ. ಸ್ನೇಹಿತರೆ, ಇದು 10ನೇ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.